ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ಸೊ ಇನ್ನೊಂದು ಸ್ವಲ್ಪ ಕೆಳಗಡೆ, ಓಕೆ ಬೆಟರ್. ಹಾಂ, ಸೊ ಫ್ರೆಂಡ್ಸ್, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಆಲ್ರೆಡಿ ಹೇಳಿದ್ದೀನಿ, ಡೈಲಿ ವ್ಲಾಗ್ ಅಂತೂ ಮಿಸ್ ಆಗಲ್ಲ. ಸೊ ಕಂಟಿನ್ಯೂಸ್ ಆಗಿ ವ್ಲಾಗ್ ಶೇರ್ ಮಾಡ್ತಾ ಇರ್ತೀನಿ. ಆ್ಯಂಡ್ ನಾನು ಹೊರಗಡೆ ಹೋದ್ರು ಕೂಡ, ಆ್ಯಂಡ್ ನಾನು ವರ್ಕ್ ಪರ್ಪಸ್ಗೆ ಹೋಗ್ತಾ ಇದ್ದೀನಿ ಅಂತಂದ್ರೂ ಕೂಡ ಅದನ್ನ ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿ. ಸೊ ಎಸ್, ಇವತ್ತು ಕೂಡ ನಂದು ಹೊರಗಡೆ ಶೂಟ್ ಇದೆ, ಪ್ರಮೋಷನ್ ವೈಸ್ ಹೋಗ್ತಾ ಇದ್ದೀನಿ. ನಿನ್ನೆ ನೈಟ್ ಆಲ್ರೆಡಿ ಒಂದು ಎಲ್ಲ ಶೂಟ್ ಅರ್ಧ ಮುಗಿಸ್ಕೊಂಡ್ ಬಂದಿದ್ದೀನಿ. ಇವಾಗ ವೆಡ್ಡಿಂಗ್ ಅಲ್ವಾ, ರಾತ್ರಿದೆಲ್ಲ ಮುಗಿಸ್ಕೊಂಡಿದ್ವಿ, ಬೆಳಗ್ಗೆ ಒಂದು ಸ್ವಲ್ಪ ಇರುತ್ತೆ. ಆ್ಯಂಡ್ ಇವತ್ತು ಹೋಗ್ಬೇಕು. ಮತ್ತೆ ನಾನು ಹೋಗ್ತಾ ಇರೋದು ತುಂಬಾ ದೊಡ್ಡ ಮದುವೆಗೆ. ನಿನ್ನೆ ರಾತ್ರಿನೇ ನೋಡಿ ಸಖತ್ ಖುಷಿ ಆಯ್ತು ನನಗೆ. ಸೊ ಇವಾಗ ಕೂಡ ಎಕ್ಸೈಟ್ಮೆಂಟ್ ಇದೆ, ಏನೇನೆಲ್ಲ ಪ್ರಿಪೇರ್ ಮಾಡಿರ್ತಾರೆ ಅಂತೇಳಿ. ಸೊ I think ಸುಮ್ಮನೆ ಹೋಗಿ ಕೆಲಸ ಮಾಡ್ಬರ್ತೀವಿ ಅನ್ನೋದಕ್ಕಿಂತ ಹೋಗಿರೋ ಕೆಲಸದಲ್ಲಿ ಎಂಜಾಯ್ ಮಾಡಿದ್ರೆ ಎಷ್ಟು ಪೀಸ್ ಆಫ್ ಮೈಂಡ್ ಸಿಗುತ್ತೆ ಅನ್ನೋದು ನನ್ನ ಒಂದು ಅನುಭವ. ತುಂಬಾ ಚೆನ್ನಾಗಿರುತ್ತೆ. ಈ ವರ್ಕ್ ನ ತುಂಬಾ ಇಷ್ಟಪಡ್ತೀನಿ, ಹಾಗೆ ಎಂಜಾಯ್ ಕೂಡ ಮಾಡ್ತೀನಿ. ಇನ್ನು ವ್ಲಾಗ್ ವಿಚಾರಕ್ಕೆ ಬರೋದಾಯ್ತು ಅಂತಂದ್ರೆ, ಇವತ್ತು ನಾನು ಹೋಗ್ಬೇಕಂತ ಗೊತ್ತಿತ್ತಲ್ವಾ, ಹಾಗೆ ಮಕ್ಕಳನ್ನ ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಎಲ್ಲದೂ ಕೂಡ ರೆಡಿ ಮಾಡು ಇಟ್ಟು ಆಯ್ತು. ಮನೆ ಕೆಲಸ ಯಾವ್ದು ನಾವು ಮುಟ್ಟಿಲ್ಲ, ಸೊ ಮೇಡ್ ಬಂದ್ ಮಾಡ್ತಾರೆ ಅಂತೇಳಿ. ಇನ್ನು ನಮ್ ಚಿಟ್ಟಿಗೆ ಇವತ್ತೇ ಏನಿದೆ ಅಂತಂದ್ರೆ, ಸ್ಕೂಲಲ್ಲಿ ರೀಸೆಂಟ್ಲಿ ಸ್ಪೋರ್ಟ್ಸ್ ಆಡ್ಸಿದ್ದಾರೆ. ಅದಕ್ಕೆ ಅದ್ರ ಯಾರು ವಿನ್ ಆಗಿರ್ತಾರೆ, ಏನು ಪ್ರೈಸಸ್ ಕೊಡುವಂತ ದಿನ ನಾನು ಹೋಗ್ಬೇಕಿತ್ತು. ಬಟ್ ಏನ್ ಮಾಡ್ಲಿ, ವರ್ಕ್ಗೋಸ್ಕರ ಹೋಗ್ತಾ ಇದ್ದೀನಿ. ಸೊ ಜಯಂತ್ ಚಿಟ್ಟಿಗೋಸ್ಕರ ಹೋಗ್ತಾ ಇದ್ದಾರೆ. ಚಿಟ್ಟಿ ಏನ್ ಪ್ರೈಸ್ ತಗೊಂಡಿದ್ದಾನೆ ಏನು ಅದು ಯಾವ್ದು ಗೊತ್ತಿಲ್ಲ, ಅವ್ನು ಬಂದಾದ್ಮೇಲೆ ಗೊತ್ತಾಗುತ್ತೆ. ಇನ್ನು ನಾನಿವತ್ತು ವ್ಲಾಗ್ ಹೆಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಇವಾಗ ಸ್ನಾನ ಮಾಡ್ಕೊಂಡು ಡ್ರೆಸ್ ಹಾಕೊಂಡ್ಬಂದು ನಿಂತಿದ್ದೀನಿ. ಇವಾಗ ರೆಡಿ ಆಗ್ಬೇಕು. ಸೊ ರೆಡಿ ಆಗೋದ್ರ ಬಗ್ಗೆ ಒಂದ್ ಸ್ವಲ್ಪ ಡೀಟೇಲ್ಸ್ ಕೊಡ್ತಾ ರೆಡಿ ಆಗೋಣ ಅನ್ನೋದೊಂದೇ ನಂದು ಉದ್ದೇಶ. ಯಾಕೆಂದ್ರೆ ನಾನು ಯಾವ ತರ ರೆಡಿ ಆಗ್ತೀನಿ ಅಂತ ಹೇಳಿ ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ. ಇದರಲ್ಲೂ ಕೂಡ ತುಂಬಾ ಲಾಂಗೆಸ್ಟ್ ವಿಡಿಯೋ ಅಲ್ಲ ಫ್ರೆಂಡ್ಸ್, ಸಿಂ ಸಿಂಪಲ್ ಆಗಿ ನಾನು ಏನೇನು ಅಪ್ಲೈ ಮಾಡ್ತೀನಿ, ಯಾಕೆ, ಆ್ಯಂಡ್ ನಂದು ಬ್ರ್ಯಾಂಡ್ಸ್ ಏನು, ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ತುಂಬಾ ಇಷ್ಟ ಆಯ್ತು. ಹಾಗಾಗಿ ವ್ಲಾಗನ್ನ ಇವತ್ತು ಈ ತರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಬ್ರಿಗೆ ವಿಶ್ ಮಾಡ್ಬೇಕು ನಾನು. ಲಾಸ್ಟ್ ವ್ಲಾಗಲ್ಲಿ ಕಮೆಂಟ್ ಹಾಕಿದ್ರು, ಅವ್ರ ಪಾಪು ಬರ್ತಾಳೆ, ಸೊ ನನ್ನ ಕಡೆಯಿಂದ ವಿಶ್ ಹೋಗೋದು ಅವ್ರಿಗೆ ತುಂಬಾನೇ ಸ್ಪೆಷಲ್ ಅಂತ ಫೀಲ್ ಮಾಡಿದ್ರು. ಸೊ ನೀವೇ ಅಷ್ಟು ಸ್ಪೆಷಲ್ ಆಗಿ ನಮ್ಮನ್ನ ಟ್ರೀಟ್ ಮಾಡುವಾಗ ನಾವು ಕೂಡ ನಿಮ್ಮನ್ನ ಅಷ್ಟೇ ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತೀವಿ. ನಿಮ್ ಪಾಪುದು ಫಸ್ಟ್ ಬರ್ಡೇ ಅಂತ ಹೇಳಿದ್ರಿ, ನಿಮ್ಮ ಹೆಸರು ಗೊತ್ತಿಲ್ಲ, ನಿಮ್ ಪಾಪು ಹೆಸರು ಹಾಕಿದ್ರಿ ತ್ರಿಷಾ ಅಂತ, ಫಸ್ಟ್ ಬರ್ಡೇ. ಸೊ ನನ್ನ ಮಗಳು ಫಸ್ಟ್ ಬರ್ಡೇ ಆದಾಗ ನಾವೆಷ್ಟು ಹ್ಯಾಪಿಯಾಗಿ ಫೀಲ್ ಮಾಡಿದ್ವಿ, ಏನ್ ಸ್ಪೆಷಲ್ ಆಗಿ ಅನ್ನಿಸ್ತು ನಮಗೆ. I am sure ನಿಮ್ಗೂ ಕೂಡ ಅದು ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಈ ಮೂಮೆಂಟ್ಸ್ ಅನ್ನ ಎಂಜಾಯ್ ಮಾಡಿ, ಆಲ್ the best ನಿಮ್ಗೆ. ಈ ಪಾಪು ಅಷ್ಟೇ ಇಲ್ಲ, ಇನ್ಯಾವ್ಯಾವ ಪಾಪು ಫಸ್ಟ್ ಬರ್ತ್ಡೇ ಮಾಡ್ಕೊಂಡಿರ್ತಾರೋ ಅವರೆಲ್ಲ ಒಂಥರ ನಮ್ಗೆ ಸ್ಪೆಷಲೇ ಅಲ್ವಾ, ಯಾಕಂದ್ರೆ ತಾಯ್ತನಕ್ಕೆ ಅವತ್ತೊಂದು ಅರ್ಥ ಕೊಟ್ಟಿರ್ತಾರೆ ಅನ್ನೋ ಕಾರಣಕ್ಕೆ. And happy birthday Trisha, God bless you. ನೂರು ವರ್ಷ ಸುಖ, ಸಂಪತ್ತು, ಸಮೃದ್ಧಿ, ಆರೋಗ್ಯ ದೇವ್ರೆಲ್ಲ ಕೊಟ್ಟು ನಿಮ್ಗೆ ಕಾಪಾಡ್ಲಿ. ಸೊ ಒಳ್ಳೇದಾಗ್ಲಿ, ಆಮೇಲೆ ಬ್ರೈಟ್ ಫ್ಯೂಚರ್ ನಿಂದ ಆಗಿರ್ಲಿ. ಸೊ ಇಷ್ಟು ನನ್ನ ಕಡೆಯಿಂದ. I think ನೀವೇನಾದ್ರೂ ನಿಮ್ಮ ಪಾಪುಗೆ ಬರ್ಡೇ ಮಾಡಿರೋದು ಇಷ್ಟ ಆಯ್ತು ಅಂತಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. I am waiting for your comment. So ಬನ್ನಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ಹೇಳ್ಬಿಡ್ತೀನಿ. ಸೊ ಪ್ಲೀಸ್, ತುಂಬ ಜನ ವ್ಲಾಗ್ಸನ್ನು ಇಷ್ಟಪಟ್ಟು ನೋಡ್ತಾ ಇದ್ದೀರಿ, ನಿಮ್ಮೆಲ್ರಿಗೂ thank you. ಹಾಗೆ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗ್ತಾ ಇದೆ ಅಂದರೆ ಒಂದೇ ಒಂದು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಒಪಿನಿಯನ್ಸ್ ಹೇಳಿದ್ನಲ್ಲ ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. ಆ್ಯಂಡ್ ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಫೇಸ್ ವಾಶ್ ನಾನು ಆ್ಯಕ್ಚುಲಿ ಗಾರ್ನಿಯರ್ ಯೂಸ್ ಮಾಡೋದು. ಆ್ಯಂಡ್ ಬಂದ ತಕ್ಷಣ ಇವಾಗ ನಾನು ಪಾಂಡ್ಸ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಬೆಸ್ಟ್ ಫೇವ್ರೆಟ್ ಒನ್ ಇದು. ಈ ಆ್ಯಂಗಲಲ್ಲಿ ಓಕೆ ಅಂತ ಅನ್ನಿಸ್ತಾ ಇದೆ. ಸೊ ಫೇಸ್ ಬ್ಲ್ಯಾಕ್ ಅನ್ನಿಸ್ಬಹುದು ಸ್ವಲ್ಪ. ಈ ವಿಂಟರ್ ಸೀಸನ್ ಮತ್ತೆ ನಂದು ಸ್ಕಿನ್ ಸ್ವಲ್ಪ ಡ್ರೈ ಆಗಿರೋದ್ರಿಂದ ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಚ್ತೀನಿ ಫ್ರೆಂಡ್ಸ್. ನನ್ನ ಸ್ಕಿನ್ ಮೇಲೆ ಡಿಪೆಂಡ್ ಆಗುತ್ತೆ ನಾನು ಎಷ್ಟು ಹಚ್ತೀನಿ ಮಾಯ್ಶ್ಚರೈಸರ್ ಅಂತೇಳಿ. ಸೊ ಸ್ವಲ್ಪ ಜಾಸ್ತಿನೇ ತೊಗೊತಾ ಇದ್ದೀನಿ ಮುಂಚೆಗಿಂತ, ಇವಾಗ ಸ್ವಲ್ಪ ಜಾಸ್ತಿ ತೊಗೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಫುಲ್ಲಿ ಹೈಡ್ರೇಷನ್ ಆಯಿತು ಫೇಸ್ ಮೇಲೆ. ಸಖತ್ ಹೈಡ್ರೇಟಿಂಗ್ ಆಗಿರಬೇಕು. ನನಗೆ ಪರ್ಟಿಕ್ಯುಲರ್ ಆಗಿ ಹೈಡ್ರೇಷನ್ ಇಲ್ಲ ಅಂತಂದರೆ ಫೇಸ್ ಎಲ್ಲ ಒಂಥರ ಒಂಥರ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ಇವಾಗ ನೆಕ್ಸ್ಟು ನಾನು ಸ್ವಲ್ಪ ಲೈಟಾಗಿ ಕನ್ಸಿಲರ್ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಕನ್ಸಿಲರ್ ಎಲ್ಲೋಯ್ತು, ಎಲ್ಲೋಗಿದೆ. ನನ್ನ ಮಕ್ಕಳು ಇದ್ದರೆ ಹೀಗೆ ನೋಡಿ ಹೋಗಿ ಪ್ರಾಡಕ್ಟ್ಸ್ ಮೇಲೆಲ್ಲ ಹೀಗೆ ಪೌಡ್ರ್ ಹಾಕಿರ್ತಾರೆ, ಅದನ್ನು ನಾನು ಒರೆಸಿ ಒರೆಸಿ ಇಕ್ತೀನಿ. ಸೊ ನಂದು ಅಷ್ಟೆಲ್ಲ ಕತೆ ತುಂಬ ಜನದ್ದು ಇದೆ. ಇವ್ರು ಮೂವರ ಕೈಯಲ್ಲಿ ನಂದು ಯಾ ಎಲ್ಲ ಪ್ರಾಡಕ್ಟ್ಸ್ ಕೂಡ ಹಾಳಾಗ್ಬಿಡುತ್ತೆ ಸಮ್ಟೈಮ್ಸ್. ಬಟ್ ಏನು ಮಾಡಲಿ, ನಮ್ಮ ಚಿಟ್ಟಿ ಮಿಟ್ಟುವಿಂದ ನನಗೇನು ಅಷ್ಟು ಪ್ರಾಬ್ಲಮ್ ಇಲ್ಲ. ನಮ್ಮ ಸಣ್ಣದವಳ್ದಲ್ಲ ಅವಳ್ದಾಯ್ತು ಕೆಲಸ, ಎಲ್ಲ ಬಂದು ಅಳ್ಬಿಡ್ತಾಳೆ. ಸೊ ಕನ್ಸಿಲರು ಮತ್ತು ಕಲರ್ ಕರೆಕ್ಟರ್ ಎರಡೂ ಇದೆ. ಬಟ್ ಇವತ್ತು ನಾನು ಜಸ್ಟ್ ಕನ್ಸಿಲಿಂಗ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಅನಿಸುತ್ತೆ, ಹಾಗಾಗಿ ಲೈಟಾಗಿ ಕವರ್ ಮಾಡ್ಕೊತೀನಿ, ಹ್ಯಾಂಡ್ಸ್ ಎಲ್ಲ ಕವರ್ ಮಾಡ್ಕೊತೀನಿ. ಜಸ್ಟ್ ಪಿಗ್ಮೆಂಟೆಡ್ ಏರಿಯಾ ಅಂತ ಏನು ಅನಿಸುತ್ತೆ ಅಲ್ಲಷ್ಟೇ ಟ್ಯಾಪ್ ಮಾಡೋದ್ರ ಮೂಲಕ ನೀಟಾಗಿ ಕವರ್ ಮಾಡ್ಕೊತೀನಿ. ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿದೆ ನಂದು ಐ ಸ್ವಲ್ಪ ಸೆನ್ಸಿಟಿವ್ ಇದೆ, ನಾನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅಂತೇಳಿ. ಸೊ ಹಾಗಾಗಿ ತುಂಬ ಜಾಸ್ತಿ ಟ್ಯಾಪ್ ಮಾಡೋದು, ಆಮೇಲೆ ನಾವು ಏನೋ ಬ್ಲೆಂಡರ್ ತೊಗೊಂಡು ಬ್ಲೆಂಡ್ ಮಾಡೋದು ಇದ್ಯಾವುದು ಮಾಡಲ್ಲ ನಾನು. ತುಂಬ ನೀಟಾಗಿ ನಾನೇ ಮಾಡಿಕೊಂಡ್ರೆ ಮಾತ್ರ ನನಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಆ್ಯಂಡ್ ಇತ್ತೀಚೆಗೆ ಮೇಕಪ್ಸ್ ಎಲ್ಲ ಮಾಡ್ಕೊತಿದ್ದೀನಲ್ಲ, ಸೊ ಮೇಕಪ್ ಆರ್ಟಿಸ್ಟ್ ಬಂದರು ಅಂತಂದರೆ ಅವ್ರ ಕೈಲಿ ಹೇಳಿ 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 ಮಾಡಿಸ್ಕೊತಾ ಇರ್ತೀನಿ. ಸೊ ಕನ್ಸಿಲರ್ ಅಪ್ಲೈ ಮಾಡಿದ್ರೆ ನಮಗೆ ಲಾಂಗ್ ಲಾಸ್ಟಿಂಗ್ ಇರುತ್ತೆ, ಆಮೇಲೆ ಏನೋ ಡಿಫ್ರೆನ್ಸ್ ಅನಿಸಲ್ಲ. ಯಾಕಂದರೆ ಎಲ್ಲರ ಫೇಸು ಒಂಥರ ಇರುತ್ತೆ, ಎಲ್ಲೋ ಒಂಥರ ಡಿಫ್ರೆನ್ಸ್ ಇದ್ದೇ ಇರುತ್ತೆ ಹಾಗೆ. ಸೊ ನೋಡ್ತಾ ಇದ್ದೀರಲ್ವಾ, ಕನ್ಸಿಲರ್ ಮಾಡಿದ್ರೆ ಈ ಥರ ಒಂದು ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ. ಆಮೇಲೆ ನೋಸ್ ಮೇಲೂ ಅಷ್ಟೇ, ಆ ಶ್ಯಾಡೋಗೆ ನಮ್ಗೆ ಏನು ಅನಿಸುತ್ತೆ, ಆ ಲೈ ಆ ಲೈನ್ ಇದೆನಾ ಅಂತ ಅನಿಸ್ತಾ ಇರುತ್ತೆ. ಸೊ ಅದನ್ನು ಕೂಡ ಕವರ್ ಮಾಡ್ಕೊತೀನಿ ನಾನು ಕನ್ಸಿಲರ್ ಮಾಡುವಾಗ. ಇನ್ನು ಮಕ್ಕಳಿಗೆ ಕಳಿಸ್ಬಿಡ್ತೀನಿ ನಾನು, ಈ ಥರ ರೆಡಿ ಆಗಿ ಹೋಗುವಂಥದ್ದು ಇತ್ತು ಇತ್ತು ಅಂತಂದರೆ ಬೇಗ ಬೇಗ ಅವ್ರಿಗೇನೇನು ಬೇಕು ಊಟ ಮತ್ತು ನಮ್ಮ ಮಿಂಚುಗೆ ಫ್ರೆಶ್ ಮಾಡ್ತೀನಿ. ಅಂದರೆ ಸ್ನಾನ ಗೀನ ಮಾಡ್ಸೋಕೆ ಹೋಗಲ್ಲ, ಟೈಮ್ ನೋಡ್ಕೊಂಡು ಮಾಡಿಸ್ತೀನಿ ನಾನು. ಸೊ ಇವಾಗ ಹತ್ತು ಗಂಟೆಗೆ ಅಲ್ಲಿ ಹೋಗ್ಬೇಕಾಗಿರುತ್ತೆ, ಇವ್ರು ಒಂಬತ್ತುವರೆಗೆ ಎದ್ದೇಳ್ತಾರೆ, ಅದೆಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ, ರಿಸ್ಕ್ ತೊಗೋಬೋದಲ್ವಾ, ಹೆಂಗೂ ಮಾಡೇ ಮಾಡ್ತಾರೆ. ಸೊ ವರ್ಕ್ ಅಂತ ಬಂದಾಗ ಕೊಡಲೇಬೇಕು, ಈ ಥರದ್ದೆಲ್ಲ ಮ್ಯಾನೇಜ್ ಮಾಡಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ನಾವು ಎಡವಟ್ಟು ಥರ ಕಾಣಿಸೋಕೆ ಸ್ಟಾರ್ಟ್ ಆಗ್ತೀವಿ. ಸೊ ಹಂಗಾಗಿ ಈ ಥರ ಮ್ಯಾನೇಜ್ ಮಾಡ್ತೀನಿ. ಅಮ್ಮನ ಮನೆ ಕಳಿಸಿದ್ದೀನಿ, ಅಮ್ಮ ಹೋಗಿದ ತಕ್ಷಣ ಊಟ ಮಾಡಿಸ್ತಾರೆ. ನಮ್ಮ ಚಿಟ್ಟಿಗೆಲ್ಲ ಊಟ ಮಾಡಿಸಿದ್ದಾಯಿತು, ಬಟ್ ಅವ್ರಿಗೆ ದೊಡ್ಡವ್ರಿಗೆ ಪಲಾವ್ ಇವತ್ತು ಮಾಡಿದ್ದು ಪಲಾವ್, ಸೊ ಖಾರ ಇರುತ್ತೆ ತಿನ್ನಲ್ಲ ಅನ್ನೋ ಕಾರಣಕ್ಕೆ ಹಾಗೆ ಕಳಿಸಿದ್ದೀನಿ. ಫ್ರೆಂಡ್ಸ್, ಕನ್ಸಿಲಿಂಗ್ ಮಾಡ್ಕೊಂಡಾಯ್ತು. ಇವಾಗ ನೆಕ್ಸ್ಟ್ ನಾನು ಫೌಂಡೇಶನ್ ಅಪ್ಲೈ ಮಾಡ್ತಾ ಇರೋದು ಎಲ್ ಐ ಟಿನೇ ಅಪ್ಲೈ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಬ್ಲೂ ಹೆವೆನ್ ಕೂಡ ಇದೆ, ಬಟ್ ಇದು ಅಪ್ಲೈ ಮಾಡಿದ್ರೆ ನನಗೇನೋ ಒಂಥರ ಫ್ಲೋಲೆಸ್ ಅನಿಸುತ್ತೆ ಸ್ಕಿನ್ ಎಲ್ಲ. ಸೊ ಹಾಗಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. Tap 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 tap. So ನೀಟಾಗಿ ಬ್ಲೆಂಡರ್ ಮೂಲಕ, ವೆಟ್ ಬ್ಲೆಂಡರ್ ನಾನು ಯೂಸ್ ಮಾಡೋದು. ವೆಟ್ ಬ್ಲೆಂಡರ್ ಯೂಸ್ ಮಾಡಲಿಲ್ಲ ಅಂದರೆ ನಮಗೆ ಮೇಕಪ್ ಲಾಂಗ್ ಲಾಸ್ಟಿಂಗ್ ಇರಲ್ಲ. ಸೊ ಹಾಗಾಗಿ ವೆಟ್ ಬ್ಲೆಂಡರ್ ತೊಗೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ತಾ ಇದ್ದೀನಿ. ಆಮೇಲೆ ನಾರ್ಮಲ್ ಬ್ಲೆಂಡರ್ಗಿಂತ ಇದು ನೋಡಿ, ಇದು ಎಷ್ಟು ಸ್ಮೂತಾಗಿದೆ. ಇದು ನನ್ನ ಮೋಸ್ಟ್ ಫೇವ್ರೇಟೆಡ್. ನಾನು ಏನಾದರೂ ಫೌಂಡೇಶನ್ ಅಪ್ಲೈ ಮಾಡ್ತಾ ಇದ್ದೀನಿ, ಬ್ಲೆಂಡ್ ಮಾಡಬೇಕು ಅಂತಂದರೆ ಮಸ್ಟ್ ಆ್ಯಂಡ್ should ಇದನ್ನೇ ಯೂಸ್ ಮಾಡೋದು. ಯಾಕಂದರೆ ನನ್ನ ಫೋರ್ಸಿಗೆ ಇದು ಕರೆಕ್ಟ್ ಇದೆ. ಸೊ ಫೌಂಡೇಶನ್ ಮತ್ತು ಪೌಡರ್ ಎಲ್ಲ ಅಪ್ಲೈ ಮಾಡಿದ್ದಾಯ್ತು. ಇವಾಗ I shadow ತುಂಬ ಸಿಂಪಲ್ ಆ್ಯಂಡ್ ಕ್ಯೂಟ್ ಆಗಿ ಮಾಡ್ಕೊಳ್ಳೋಣ ಅಂತ. ಗೋಲ್ಡ್ ಶೈನಿಂಗ್ ಒಂದು ಶೇಡ್, ಜಸ್ಟ್ ಸಿಂಪಲ್ ಈ ಥರ ಒಂದು ನ್ಯೂಡ್ ಶೇಡನ್ನು ನಾನು ಮಿಕ್ಸ್ ಮಾಡಿ I shadow ಮಾಡ್ತೀನಿ. ಆಮೇಲೆ ಐ ಶಾಡೋನ ನಾನು ಆ್ಯಕ್ಚುಲಾಗಿ ಮಾಡೋದು ಜಸ್ಟ್ ಪಿಗ್ಮೆಂಟೇಷನ್ ಕವರ್ಗೋಸ್ಕರ ಅಷ್ಟೇ, ಒಂದು ಸ್ವಲ್ಪ ಲುಕ್ ಬರಲಿ ಅಂತೇಳಿ. ಮತ್ತು ನೀವು ಅಬ್ಸರ್ವ್ ಮಾಡಿ, ಫೇಸಲ್ಲಿ I shadows ಹಚ್ಚಿದ್ದೀವಿ ಅಂತಂದಾಗ, I makeup ಮಾಡಿದ್ದೀವಿ ಅಂತಂದಾಗ ಫೇಸ್ ತುಂಬ ಒಳ್ಳೆ ಲುಕ್, ಅಂದರೆ ಚೆಂದ ಕಾಣಿಸ್ತಿರುತ್ತೆ. ಚೆಂದ ಕಾಣಿಸ್ಬೇಕು ಅಂದರೆ I ಶಾಡೋಸ್ನ ಅಪ್ಲೈ ಮಾಡಬೇಕು. ಅಟ್ಲೀಸ್ಟ್ ನಾವು ತುಂಬ ಡಾರ್ಕಾಗಿ ಮಾಡ್ಕೊತಿಲ್ಲ ಅಂತಂದ್ರೂ ಪಿಗ್ಮೆಂಟೆಡ್ ಏರಿಯಾ ಕವರ್ ಮಾಡೋದಕ್ಕೆ ಮಾತ್ರ ಮಾಡ್ಕೊಳ್ಳೇಬೇಕು. ಸೊ ನಾನು ಹಂಗೆ ಮಾಡ್ತೀನಿ ಯಾವಾಗಲೂ. ಸೊ I shadows ಆಯಿತು. ಇವಾಗ ಆ ಕಾಜಲ್ ಅಪ್ಲೈ ಮಾಡ್ತಾ ಇದ್ದೀನಿ. ಇದೇ ನನಗೆ ತುಂಬ ಚಾಲೆಂಜಿಂಗ್, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಸೊ ಅಷ್ಟು ಸೆನ್ಸಿಟಿವ್ ಫ್ರೆಂಡ್ಸ್ ನಂದು ಆ್ಯಕ್ಚುಲಿ ಐಸ್. ನಾನೇನು ಮಾಡ್ತೀನಿ ಅಂತಂದರೆ ಔಟರ್ ಲೈನ್ ಅಷ್ಟೇ ಅಪ್ಲೈ ಮಾಡೋದು, ಮೀನ್ಸ್ ಹೊರಗಡೆಯಿಂದ ಅಪ್ಲೈ ಮಾಡ್ಕೊತೀನಿ, ಒಳಗಡೆ ಅಪ್ಲೈ ಮಾಡಲ್ಲ. ಸಿ ಈ ಥರ. ಬಟ್ ಈ ಕಣ್ಣು ಅಷ್ಟೇ ನನಗೆ ಅಷ್ಟು ಪ್ರಾಬ್ಲಮೆಟಿಕ್ ಅನ್ಸೋದು. ಇದನ್ನ ಆರಾಮ್ಸೆ ನಾನು ಡ್ರ್ಯಾಗ್ ಮಾಡ್ಕೊತೀನಿ. ಆ್ಯಂಡ್ ನೆಕ್ಸ್ಟ್ is bindi. Bindi ಇವತ್ತು ನನ್ನ ಫೇವ್ರೇಟ್ ಇಕ್ತಾ ಇರೋವಂಥದ್ದು. ಸೊ ಇದು ನಂಗೆ ತುಂಬ ಇಷ್ಟ, ಆ್ಯಕ್ಚುಲಾಗಿ ತುಂಬ ಇಷ್ಟ. <laughs> ಸೊ ಇಷ್ಟೇ. So next is lipstick Glam L I T Glam ಇರುತ್ತಲ್ಲ, ಸೊ ಆ ಒಂದು ಬ್ರ್ಯಾಂಡು ಇದು ತುಂಬ ಇಷ್ಟ ನನಗೆ. ಸಖತ್ ಲಾಂಗ್ ಲಾಸ್ಟಿಂಗ್ ಮತ್ತು ಆ ಕಲರ್ ಕೂಡ ಅಷ್ಟೇ ಇಷ್ಟ. ಬಟ್ ಡೈರೆಕ್ಟಾಗಿ ನಾನು ಲಿಪ್ಸ್ಟಿಕ್ಕನ್ನು ಏನು ಈ ಒಂದು ಸ್ಪ್ಯಾಚುಲ ಇರುತ್ತಲ್ಲ, ಇದರಿಂದ ಅಪ್ಲೈ ಮಾಡಲ್ಲ. ಇದಕ್ಕೆ ಸ್ಪ್ಯಾಚುಲ ಅಂತಾರ ಕರೆಕ್ಟಾ ಹೇಳಿ, ಏನಂತಾರೆ ಮರ್ತೋಗಿದ್ದೀನಿ. ಸೊ ಇದ್ರ ಮೂಲಕ ಅಪ್ಲೈ ಮಾಡ್ತೀನಿ ನಾನು. ಫಸ್ಟ್ ಔಟರ್ ಲೈನು, ಆಮೇಲೆ ಮಿಡಲಲ್ಲಿ ಫಿಲ್ ಮಾಡ್ಕೊತೀನಿ. ಸೊ ನೋಡಿ, ಔಟರ್ ಲೈನ್ ನೀಟಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಇದರಿಂದ ನಾನು ನೀಟಾಗಿ ಈ ಥರ ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊತೀನಿ. ಆ್ಯಂಡ್ ನನಗೆ ಈ ಒಂದು ಲಿಪ್ಸ್ಟಿಕ್ ತುಂಬ ಚೆನ್ನಾಗಿ ಕಾಣುತ್ತೆ. ಇವತ್ತು ಸ್ವಲ್ಪ ಡಾರ್ಕಾಗಿ ಅಪ್ಲೈ ಮಾಡಿದ್ದೀನಿ. ಐಬ್ರೋಸ್ ಫಿಲ್ ಮಾಡಿರಲಿಲ್ಲ, ಇವಾಗ ಫಿಲ್ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ಪರ್ಫ್ಯೂಮ್ ನಂಗೆ ತುಂಬ ಇಷ್ಟ ಆಗಿರುವಂಥದ್ದು Secret. So this one international brand, ಮತ್ತು ನಂಗೆ ತುಂಬ ಇಷ್ಟ ಫ್ರೆಂಡ್ಸ್ ಆ್ಯಕ್ಚುಲಿ ಇದು. ಜ್ಯುವೆಲ್ರಿ ಬಂದು ಸಿಂಪಲ್ ಆಗಿ ಈ ಥರ ಗ್ರೀನ್ ಕಲರ್ ಡ್ರೆಸ್ಸಲ್ಲಿ ಇರುವಂಥದ್ದೇ. ಸೊ ಫೈನಲ್ ಲುಕ್ ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸ್ತೀನಿ ಅಂತ ಹೇಳಿ. ಸೊ ಫ್ರೆಂಡ್ಸ್, ಸ್ಟಿಕ್ಕರ್ ಚೇಂಜ್ ಮಾಡಿದೆ. ನನ್ನ ಫೈನಲ್ ಲುಕ್ ಬಂದು ಈ ಥರ ಇದೆ ನೋಡಿ. ಸೊ ಸಾಗರ್ ಜಡೆ ಹಾಕೊಂಡೆ, ಸೆಲ್ಫ್ ನಾನೇ ಹಾಕೊಂಡಿದ್ದು. ಹೇಗಿದೆ ಅಂತ ಹೇಳಿ ಗೊತ್ತಿಲ್ಲ. ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ ಇದು ಹೆಂಗೆ ಕಾಣುತ್ತೆ ನನಗೆ ಅಂತ ಹೇಳಿ. ಓಕೆ ಓಕೆ ಅಂತ ಅನ್ನಿಸ್ತಾ ಇದೆ.
ಇನ್ನು ಜಯಂತ್ ಬಂದರು. ಸೊ ಜಯಂತ್ ಬಂದಿದ ತಕ್ಷಣ ನನ್ನನ್ನು ಕರ್ಕೊಂಡು ಹೋಗಿ ಇವಾಗ ಲೊಕೇಶನ್ ಹತ್ರ ಬಿಟ್ಟಾಯಿತು. ಅಲ್ಲೋಗಿ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಶೂಟ್ ಮಾಡೋದಿತ್ತು. ಸೊ ಯಕ್ಷಗಾನ ಅದು ಇದು ಎಲ್ಲ ಎಂಟ್ರಿಗೋಸ್ಕರ ಸಖತ್ತಾಗಿ ಅರೇಂಜ್ ಮಾಡಿದರು. ಸೊ ಪ್ರತಿಯೊಂದನ್ನು ಶೂಟ್ ಮಾಡ್ಕೊತಾ ಇದ್ದೆ. ಹಾಗೆ ನಮ್ಮ ಮಿಂಚು ಒಂದು ಸ್ವಲ್ಪ ಮೈ ಬಿಸಿ ಇತ್ತು. ಆಮೇಲೆ ಅಲ್ಲಿ ಅಮ್ಮನ ಅಮ್ಮಂಗೂ ಕೂಡ ಸ್ವಲ್ಪ ಕೆಲವೊಂದಷ್ಟು ಪೇನ್ ಸ್ಟಾರ್ಟ್ ಆಗಿದೆ, ಹೊಟ್ಟೆ ನೋವೆಲ್ಲ ಜಾಸ್ತಿ ಇದೆ, ಸೊಂಟ ನೋವು ಜಾಸ್ತಿ ಇದೆ ಅಂತ ಹೇಳಿದ್ರು. ಬಿಟ್ಟು ಬಂದುಬಿಟ್ಟಿದ್ದೀನಿ. ಈ ಕಡೆ ಇದನ್ನು ಬಿಡೋ ಹಾಗಿಲ್ಲ, ಆ ಕಡೆ ಅದನ್ನು ಬಿಡೋ ಹಾಗಿಲ್ಲ. ಏನೋ ಒಂಥರ ಫ್ರೆಂಡ್ಸ್, ಇವತ್ತು ಹೆಂಗೆ ಡೇ ಸ್ಟಾರ್ಟ್ ಆಯಿತು ಅಂದರೆ ತುಂಬ ಕನ್ಫ್ಯೂಷನಲ್ಲೇ ಬಂದೆ ಇಲ್ಲಿಗೆ, ಇರೋದಾ ಬೇಡ ಅಂತೇಳಿ. ಬಟ್ ತುಂಬ ಆಸೆ ಇತ್ತು ಫ್ರೆಂಡ್ಸ್. ನಿನ್ನೆ ರಾತ್ರಿ ಅಷ್ಟು ಚೆನ್ನಾಗಿತ್ತು ವೆಡ್ಡಿಂಗ್ ಪೂರ್ತಿ. ಇವತ್ತು ಕೂಡ ಫುಲ್ ಡೇ ಇದ್ದು ಸ್ಪೆಂಡ್ ಮಾಡಿಕೊಂಡು ಎಲ್ಲ ಕೂಡ ಶೂಟ್ ಮಾಡ್ಕೊಂಡು ಹೋಗೋಣ ಅಂತಲೇ ಬಂದಿದ್ದು. ಬಂದು ಇದನ್ನೆಲ್ಲ ನೋಡಿದಾಗ ತುಂಬ ಖುಷಿ ಆಯಿತು. ಆ್ಯಂಡ್ ನನ್ನ ಪಾಡಿಗೆ ನಾನು ಕೆಲಸ ಕೂಡ ಮಾಡ್ಕೊತಾ ಇದ್ದೆ. ಹಾಗೆ ನನ್ನ ಕೆಲವೊಂದಷ್ಟು ಜನ ನೋಡಿ ಮಾತಾಡ್ಸಿದ್ರು, ಅದು ಖುಷಿ ಆಯಿತು. ಹಾಗೆ ಕೆಲವೊಂದಷ್ಟು ಜನ ನನ್ನನ್ನು ನೋಡಿ ಉರ್ಕೊಂಡ್ರು, ಅದನ್ನು ನೋಡಿ ಖುಷಿ ಆಯಿತು. ಯಾಕೆಂದರೆ ನಮಗೆ ಹೊಗಳೋರು ಅಷ್ಟೇ ಬೇಕು, ಪಾಸಿಟಿವ್ ಆಗಿರೋರು ಅಷ್ಟೇ ಬೇಕು ಅಂತಂದರೆ ಹೇಗೆ? ಪ್ರಪಂಚ ಇರೋದೇ ಪಾಸಿಟಿವ್ ಮತ್ತು ನೆಗೆಟಿವ್ಗಳಿಂದ ತುಂಬಿರುತ್ತೆ ಅನ್ನೋದನ್ನು ಅಕ್ಸೆಪ್ಟ್ ಮಾಡಿ ಕಲಿತಾ ಇದ್ದೀನಿ ಫ್ರೆಂಡ್ಸ್ ನಾನು. ಯಾಕಂದರೆ ಮುಂಚೆ ತುಂಬಾ ಸೆನ್ಸಿಟಿವ್ ನಾನು, ಬೈ ಹಾರ್ಟ್ ಪರ್ಸನ್. ಯಾರಾದರೂ ಏನಾದರೂ ಅಂದರೆ ಅದು ಮುಗೀತು, ಅಲ್ಲಿಗೆ ಅದು ಕೊರಗು ಹಚ್ಕಿಸ್ಕೊಂಡು ಸರಿಯಾಗಿ ಅದನ್ನೇ ಕೊರಗಿ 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 ಒಂದರ್ಧ ಸತ್ತು ಬಿಡೋದು. ಸೊ ಆ ಥರನೇ ಇದ್ದೆ. ಇವಾಗೂ ಸಮ್ಟೈಮ್ಸ್ ಹಾಗೆ ಅನಿಸುತ್ತೆ, ಬಟ್ ಇಲ್ಲ, ತುಂಬ ಸ್ಟ್ರಾಂಗ್ ಆಗ್ತಾ ಇದ್ದೀನಿ ಬರ್ತಾ ಬರ್ತಾ. ಆ್ಯಂಡ್ ಮದುವೆ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ದಾವಣಗೆರೆಯಲ್ಲಿ. ಈ ಥರದ್ದು ಅಂದರೆ ತುಂಬ ಈವೆಂಟ್ಸ್ಗಳನ್ನ ಅಟೆಂಡ್ ಮಾಡ್ತಾ ಇದ್ದೀನಿ ಇತ್ತೀಚೆಗೆ. ಬಟ್ ಯಾಕೋ ಈ ಒಂದು ಈವೆಂಟ್ ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಯಾಕಂದರೆ ಇಲ್ಲಿ ಅರೇಂಜ್ಮೆಂಟ್ಸು ಮತ್ತು ಆ ನೀಟ್ ಒಂದು ಏನು ಔಟ್ಪುಟ್ ಅನ್ನೋದು ಇರುತ್ತಲ್ಲ, ಅದು ತುಂಬ ಜನರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಟಿಫನ್ ಕೂಡ ಇತ್ತು ಇವತ್ತು. ಟಿಫನ್ ತಿನ್ನೋಗಿ ಮೇಡಮ್, ಆಮೇಲೆ ಶೂಟ್ ಮಾಡುವಂತ್ರಿ ಅಂತ ಹೇಳಿದ್ದಕ್ಕೆ ಫಸ್ಟ್ ಹೋಗಿ ಟಿಫನ್ ಮಾಡಿದೆ. ಟಿಫನ್ಗೆ ಕಿಚಡಿ ಮತ್ತು ಚಟ್ನಿ ಆ್ಯಂಡ್ ದೋಸೆ, ಇಡ್ಲಿ ಮೂರು ಇತ್ತು. ನನಗೆ ಈ ಕಿಚಡಿ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ಹಾಗಾಗಿ ಹೊಟ್ಟೆ ತುಂಬ ಊಟ ಮಾಡಿದೆ. ಮತ್ತು ದೋಸೆ ಕೂಡ ಅದೇನೋ ಎಷ್ಟು ಫ್ಲೇವರ್ಫುಲ್ ಆಗಿತ್ತು ಗೊತ್ತಾ. ನಮ್ಮ ಸ ನಮ್ಗೆ ಅನ್ಸುತ್ತೆ ಸಮ್ಟೈಮ್ಸ್ ಏನಂತಂದರೆ, ದೊಡ್ಡ ದೊಡ್ಡ ಮದುವೆಗಳಲ್ಲಿ, ತುಂಬ ರಿಚ್ ಆಗಿರುವಂಥ ಮದುವೆಗಳಲ್ಲಿ ಊಟ ಕೆಡಿಸ್ಬಿಡ್ತಾರೆ ಅಂತೇಳಿ. ಫಾರ್ the first time ನನಗೆ ಊಟ ಕೂಡ ಅಷ್ಟೇ ಇಷ್ಟ ಆಗಿದ್ದು. ಇದೆಲ್ಲ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಅವ್ರ ಕೈಯಲ್ಲಿ ಇರುತ್ತೆ ಅನ್ನೋದು ಎಷ್ಟು ಸತ್ಯ ಅಲ್ವಾ. ಆ್ಯಂಡ್ ಇದು ಅಷ್ಟೇ ಸ್ಕೈ ರಾಕೆಟ್ ಅಂತ ಕರೀತಾರೆ ಇದನ್ನು. ಇದನ್ನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಶೂಟ್ ಮಾಡೋ ಹತ್ರ ಚೆನ್ನಾಗಿದ್ವಿ. ಬಟ್ ನನಗೇನೋ ಇವತ್ತು ಅಷ್ಟೊತ್ತಿರಬೇಕು ಅಂತ ಅನ್ನಿಸ್ಲಿಲ್ಲ ಇಲ್ಲಿ. ಯಾಕಂದರೆ ಒಂದು ಗಮನ ಆ ಕಡೆ, ಒಂದು ಗಮನ ಈ ಕಡೆ, ಈ ಥರದ್ದಿತ್ತು. ಇನ್ನೂ ತುಂಬ ಡ್ರೀಮ್ ಇತ್ತು ನನಗೆ, ಇರಬೇಕು ಇರಬೇಕು ಅನ್ಸೋ ಅಷ್ಟು ಇಷ್ಟ ಇತ್ತು. ಲಾಸ್ಟಿಗೆ ಬರೋವಾಗ ಹೋಗ್ಲಾ ಬೇಡವಾ ಹೋಗ್ಲಾ ಬೇಡವಾ ಅನ್ನೋ ಥರ ಮನಸ್ಥಿತಿ ಇದ್ದಿದ್ದು ನಂದು. ಸೊ ಇಲ್ಲಿ ಹುಡುಗಿನ ಕರ್ಕೊಂಬರ್ತಾ ಇದ್ದಾರೆ. ಇದು ಅಂತೂ ಆಸಮ್. ಆ ಹುಡುಗಿ ಅಂತೂ ನನಗಂತೂ ಎಷ್ಟು ಇಷ್ಟ ಆದರು ಅಂತೇಳಿ ನಿನ್ನೆ ರಾತ್ರಿನೇ ಹೇಳಿದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ, ನಿನ್ನೆ ರಾತ್ರಿನೇ ಮೀನ್ಸ್ ಲಾಸ್ಟ್ ವ್ಲಾಗಲ್ಲಿ ಅಂತ. ಸೊ ಇದೆಲ್ಲ ಎಂಟ್ರಿ ಫ್ರೆಂಡ್ಸ್, ಅವ್ರನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ. ಇನ್ನು ಮುಹೂರ್ತ ಅಷ್ಟೇ, ಆ ಜಸ್ಟ್ ಮುಹೂರ್ತ ಒಂದು ಲುಕ್ಕನ್ನು ನಾನು ಶೂಟ್ ಮಾಡ್ಕೊಂಡು ವಾಪಸ್ ಬಂದ್ಬಿಟ್ಟೆ. ಇನ್ನು ರಿಸೆಪ್ಷನ್ ಎಲ್ಲ ಇತ್ತು, ಚೆನ್ನಾಗಿತ್ತು. ಸೊ ಹೇಳಿದ್ನಲ್ಲ ಫ್ರೆಂಡ್ಸ್, ಸಮ್ಟೈಮ್ಸ್ ನನಗೆ ಹೆಂಗೆ ಅನ್ಸುತ್ತೆ ಅಂತಂದರೆ, ಈ ನಾವು ಹೋಗಿರ್ತೀವಿ, ನಾವು ಕಷ್ಟಪಟ್ಟು ನಾವು ದುಡ್ಕೊಂಡು ತಿಂತಾ ಇರೋದು. ಸೊ ತುಂಬ ಜನರಿಗೆ ಏನಿದೆ ಅಂತಂದರೆ, ಒನ್ ಇಯರಲ್ಲಿ Divya Jayanth ಅನ್ನೋರು ಬಂದು ಈ ಥರ ಮಾಡಿಬಿಟ್ಟಿದ್ದಾರೆ. ಒನ್ ಇಯರ್ ಮೀನ್ಸ್ ನಾನು ಪ್ರಮೋಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿ ಸಿಕ್ಸ್ ಮಂತ್, ಅದು ತುಂಬ ಜನರಿಗೆ ಸಹಿಸೋಕ್ಕಾಗಿಲ್ಲ ಅನ್ನೋದು ನನಗೆ ಕ್ಲಾರಿಟಿ ಇದೆ. ಸೊ ಹಾಗಾಗಿ ಕೆಲವೊಂದಷ್ಟು ಮಾತುಗಳು ನನಗೆ ಕೇಳಿಬಂತು, ಇವರೆಲ್ಲ ಇವಾಗ ಇವಾಗ ಬಂದು ಹಿಂಗೆ ಹಿಂಗೆಲ್ಲ ಮಾಡ್ತಿದ್ದಾರೆ, ನಮ್ಮನ್ನೆಲ್ಲ ಬೀಟ್ ಮಾಡ್ತಾರೆ ಅಂತೇಳಿ. ಅವ್ರಿಗೆ ಮೇ ಬಿ ತಡ್ಕೊಳಕ್ಕಾಗಿಲ್ಲ ಅಂತ ಅನ್ಸುತ್ತೆ. ಇವಾಗ ಅಲ್ಲಿಂದ ವಾಪಸ್ ಬಂದಿದ್ದಾಯ್ತು ಆಟೋದಲ್ಲಿ. ಸೊ ಇಂಥವ್ರಿಗೆಲ್ಲ ನಾನು ಏನು ಆನ್ಸರ್ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಇನ್ ಡೀಟೇಲ್ ಆಗಿ ಹೇಳ್ತೀನಿ, ವೇಟ್ ಮಾಡಿ. ಯಾಕೆಂದರೆ ನಮ್ಗೆ ಈ ಥರದ್ದೇ ಮೇನಾಗಿ ಬೇಕಾಗಿರುವಂಥದ್ದು.
ಏನು ಚಿಟ್ಟಿ ಪ್ರೈಸ್ ಇದು? ಏನು
ಇನ್ನು ಸೀದಾ ನಮ್ಮ ಚಿಟ್ಟಿ ಸ್ಕೂಲಿಗೆ ಬಂದೆ. ಆಲ್ರೆಡಿ ಜಯಂತ್ ಅವ್ರು ಬಂದು ಚಿಟ್ಟಿನ ಕರ್ಕೊಂಡು ಅವನಿಗೆ
ಸ್ಪೋರ್ಟ್ಸಲ್ಲಿ
ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಅಮ್ಮ ಆಡಿದ್ನಲ್ಲಮ್ಮ ಅದು.
ಪ್ರೈಸ್ ಎಲ್ಲ ತಗೊಂಡು ಸರ್ಟಿಫಿಕೇಟ್ ಎಲ್ಲ ತಗೊಂಡು ಹೊರಗಡೆ ನಿಂತಿದ್ರು.
ಅದೇ ಏನು ಸ್ಪೋರ್ಟ್ಸಲ್ಲಿ
ಸೊ ಅವನ್ನ ಕರ್ಕೊಂಡು ಅವನ ಜೊತೆ
ಅದೇ ರನ್ನಿಂಗ್
ಸ್ಪೋರ್ಟ್ಸ್ ಏನು ಆಡಿದ್ಯೋ ಗೇಮು?
ಮಾತಾಡ್ಕೊಂತ ಮನೆಗೆ ವಾಪಸ್ ಬಂದ್ವಿ.
ಅದೇ ರನ್ನಿಂಗ್ ರೇಸ್ ಅಮ್ಮ.
ಹೌದಾ, ಸರಿ ಸರಿ ನಡಿ.
ಹ್ಮ್.
ಹಾಂ ಹ್ಞೂ ಮೇಡಮ್, ನೀವು?
ನಮ್ಮ ಚಿಟ್ಟಿ ಸ್ಕೂಲಿಗೆ ಹೋದ್ರೆ ಯಾರಾದರೂ ಒಬ್ರು ಸಿಕ್ಕು ಮಾತಾಡ್ತಾರೆ ಫ್ರೆಂಡ್ಸ್, ಅದಂತೂ ತುಂಬ ಬ್ಲೆಸ್ಸಿಂಗ್ಸ್. ಇವಾಗ ನಮ್ಮ ಚಿಟ್ಟಿ ತಲೆ ತಿಂತಾ ಇದ್ದೀನಿ, ನಾನು ಸ್ವಲ್ಪ ತಿಂತೀನಿ, ಅವ್ನು ಸ್ವಲ್ಪ ತಲೆ ತಿಂತಾನೆ. ನಮ್ಮಿಬ್ಬರು ಜೋಡಿ ನೋಡ್ಬಿಟ್ರೆ ಜಯಂತ್ ನಮಗಿಬ್ರಿಗೂ ಬೈತಿರ್ತಾರೆ, ಆ ನೀವಿಬ್ರು ಸೇರ್ಕೊಂಡ್ಬಿಟ್ರೆ ಮುಗೀತು ಅಂತೇಳಿ. ಸೊ ಅದೇ ಥರ ಇರೋದು. ಇನ್ನು ಬಂದ ತಕ್ಷಣ ಅಲ್ಲಿ ಮದುವೆಯಿಂದ ಐಸ್ ಕ್ರೀಮ್ ತಂದು ನಿನ್ನೆ ರಾತ್ರಿ ಇಟ್ಟಿದ್ವಿ ಫ್ರಿಜ್ಜಲ್ಲಿ, ಅದನ್ನು ತಗೊಂಡು ಬುಜ್ಜಿ ತಿಂತಾ ನಿಂತ್ಕೊಂಡಿದ್ದಾನೆ. ಸೊ ನೋಡಿ ನನ್ನ ಫೇಸ್ ಹೆಂಗಾಗ್ಬಿಟ್ಟಿದೆ, ಮೇಕಪ್ ಎಲ್ಲ ಹಾಗೆ ಇದೆ, ಬಟ್ ಸ್ವಲ್ಪ ಟಯರ್ಡ್ ಅನ್ನಿಸ್ತು, ಒಂದು ಸ್ವಲ್ಪ ಏನೋ negative feeling. So face wash ಮಾಡ್ಕೋಬೇಕು ಮನೆಗೆ ಹೋಗಿ, ಅಲ್ಲಿವರೆಗೂ ಇಲ್ಲಿ ಫೇಸ್ ವಾಶ್ ಮಾಡೋದಕ್ಕಾಗಲ್ಲ. ಸೊ ನಮ್ಮಮ್ಮ ಇನ್ನೂ ಮಕ್ಕಳನ್ನೆಲ್ಲ ಇಟ್ಕೊಂಡು ಕೆಲಸ ಎಲ್ಲ ಹಾಗೆ ಇರುತ್ತೆ. ಸೊ ಅವ್ರು ಕೂಡ ಸ್ವಲ್ಪ ಸ್ಟ್ರೆಸ್ ಆಗಿಬಿಟ್ಟಿರ್ತಾರೆ. ನಾನು ಹೇಳಿದ್ನಲ್ಲ ಅಮ್ಮಂಗೆ ಹುಷಾರಿಲ್ಲ, ಹೊಟ್ಟೆ ನೋವೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ ಅಂತೇಳಿ. ಸೊ ಒಳಗಡೆ ಬಂದು ನೋಡಿದ್ರೆ ಪಾತ್ರೆ ಎಲ್ಲ ಹಾಗೆ ಇತ್ತು ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ತೊಳ್ಕೊಳ್ಳೋಣ ಅಂತೇಳಿ ಅಮ್ಮ ಒಂದು ಹತ್ತು ನಿಮಿಷ ಇಟ್ಕೋ, ಪಾತ್ರೆ ಎಲ್ಲ ತೊಳ್ಕೊಡ್ತೀನಿ, ತೊಳ್ಕೊಟ್ಟದಾಗಿದ ತಕ್ಷಣ ಮನೆಗೆ ಹೋಗ್ಬೇಕು ನಾನು, ಮತ್ತೆ ಇನ್ನು ನೀನು ಇದನ್ನೆಲ್ಲ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತೇಳಿ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ನನ್ನ ನೋಡಿ ಸ್ವಲ್ಪ ತುಂಬ ಜನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅದಂತೂ ನಿಜ. ಯಾಕಂದರೆ ಇಷ್ಟು ಸಡನ್ನಾಗಿ ಬಂದು ಈ ಥರದೊಂದು ನೇಮ್ ಮತ್ತು ಫೇಮ್ ಮಾಡ್ತಾ ಇದ್ದಾರೆ ಅಂತಂದಾಗ ಆಟೋಮೆಟಿಕಲಿ ಹೌದು ಅವ್ರಿಗೂ ಕೂಡ ಕಷ್ಟ ಆಗ್ಬೋದು ಒಪ್ಕೊಳ್ಳೋದಕ್ಕೆ. ಬಟ್ ಅದ್ರ ಹಿಂದ್ಗಡೆ ಇರುವಂಥ ಶ್ರಮವನ್ನು ಏನಾದರೂ ಅವ್ರು ಗುರುತಿಸಿದ್ರೆ ಮಾತ್ರ ಅವರೊಬ್ರು ನಾಯಕರಾಗಿರ್ತಾರೆ ಅನ್ನೋದು ನನ್ನ ಒಪಿನಿಯನ್. ಯಾಕಂದರೆ ಇಷ್ಟೆಲ್ಲ ಕೆಲಸ ಇದೆ, ಮಕ್ಕಳಿದ್ದಾರೆ, ರೆಸ್ಪಾನ್ಸಿಬಿಲಿಟೀಸ್ ಇದೆ, ಇದನ್ನು ಮೀರಿ ಇವ್ರು ಈ ಥರದ ವರ್ಕ್ಸ್ ಎಲ್ಲ ಮಾಡ್ತಾ ಇದಾರಲ್ಲ, ಮೇಂಟೈನ್ ಮಾಡ್ತಿದಾರಲ್ಲ ಅಂತಂದಾಗ ಅವರ ಅಗತ್ಯತೆ ಎಷ್ಟಿರ್ಬೋದು, ಅವರ ಹಸಿವು ಎಷ್ಟಿರ್ಬೋದು, ಅವರಿಗೆ ಲೈಫಲ್ಲಿ ಪ್ರಾಬ್ಲಮ್ಸ್ ಎಷ್ಟಿರ್ಬೋದು, ಯಾವ ಥರ ಒಂದು ಇನ್ಸ್ಪೈರ್ ಆಗಿ ಇವರು ಲೈಫ್ ಲೀಡ್ ಮಾಡ್ತಿರ್ಬೋದು ಅಂತ ಯೋಚನೆ ಮಾಡಿದ್ರೆ ಅಲ್ಲಿ ಆ ಮನುಷ್ಯ ಕಲಿತಾನೆ. ಸೊ ನಮ್ಮ ಜಾಗನ ಕಿತ್ಕೊತಾ ಇದ್ದಾರೆ ಅಥವಾ ಇವರೇನೋ ಮಾಡ್ತಿದ್ದಾರೆ, ಸೊ ಈ ಥರದೊಂದು ಹೊಟ್ಟೆ ಉರಿ ಇದ್ರು ಅಂದರೆ ನನ್ನ ಹತ್ರ ಅಷ್ಟೇ ಅಲ್ಲ, ಇನ್ನು ಪ್ರಪಂಚದಲ್ಲಿ ಯಾವ ಮೂಲೆಗೆ ಹೋದ್ರೂ ಕೂಡ ಗೆಲ್ಲೋದಕ್ಕಂತೂ ಸಾಧ್ಯ ಇಲ್ಲ. ಇದು ನನ್ನ ಒಪಿನಿಯನ್. ಹಾಗೆ ನಾನು ಕೂಡ ಹೌದು, ಇನ್ನೊಬ್ಬರು ನೋಡಿದಾಗ ನಾನು ಅಪ್ರಿಷಿಯೇಟ್ ಮಾಡಬೇಕು, ಅಪ್ರಿಷಿಯೇಟ್ ಮಾಡಿದಷ್ಟು ನನಗೆ ದೇವ್ರು ಕೊಡ್ತಾ ಹೋಗ್ತಾನೆ. ಅದರ್ವೈಸ್ ಹೊಟ್ಟೆ ಉರಿ ಏನಾದರೂ ಬಂತು ಅಂತಂದರೆ ಅಲ್ಲಿ ಸಕ್ಸಸ್ ಆಗೋದು ತುಂಬ ಕಷ್ಟ ಆಗುತ್ತೆ. ನಾನು ಈ ಫೀಲ್ಡಿಗೆ ಬಂದಿರೋದು ಬರಲೇಬೇಕು ಅಂತಲ್ಲ, ಅದನ್ನು ನಾನು ನೋಡಿ ಕರೀತಾ ಇರೋದು. ಸೊ ನನ್ನ ಡೆಡಿಕೇಶನ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು ಚೆನ್ನಾಗಿರುತ್ತೆ ಬನ್ನಿ ಅಂತ ಹೇಳಿ ಕರೆದಿದ್ದಕ್ಕೆ ಮಾತ್ರ ನಾನು ಹೋಗ್ತಾ ಇದ್ದೀನಿ. ಆ್ಯಂಡ್ ಅದರಿಂದ ನಂದು ಲೈಫ್ ಲೀಡ್ ಆಗ್ತಿದೆ ಅಂತಂದರೆ ಯಾರು ತಾನೇ ಹೋಗಲ್ಲ. ಇವಾಗ ನನಗೆ ಬೇಕಾಗಿರೋದೇನು, ನನ್ನ ಮಕ್ಕಳಿಗೆ ನಾನು ಊಟಕ್ಕೆ ಹಾಕಬೇಕು, ನನ್ನ ಮನೆ ನಾನು ಲೀಡ್ ಮಾಡಬೇಕು. ಸೊ ಅದಕ್ಕಿಂತ ಬೇರೆ ಒಂದು ದೊಡ್ಡ ಡ್ರೀಮ್ ಇಲ್ಲವೇ ಇಲ್ಲ. ಮನೆ ತೊಗೋಬೇಕು, ಕಾರ್ ತೊಗೋಬೇಕು, ಬಂಗಾರ ಹಾಕೋಬೇಕು ಅಂತ ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ನಾನು ಮೈ ತುಂಬ ಬಂಗಾರ ಹಾಕೊತಿದ್ದೆ. ಬಟ್ ಇವತ್ತಿನವರೆಗೂ ನನ್ನ ಹತ್ರ ಒಂದೇ ಒಂದು ಸಿಂಗಲ್ ಪೀಸ್ ಬಂಗಾರ ಇಲ್ಲ ಅಂತಂದರೆ I think ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಹಿಂದ್ಗಡೆ ಏನೋ ಒಂದು ನೋವಿರುತ್ತೆ, ಹಿಂದ್ಗಡೆ ಏನೋ ಒಂದು ಕಾರಣ ಇರುತ್ತೆ. ಸೊ ಅದನ್ನು ಅರ್ಥ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ಮಾನವೀಯತೆ ಇದ್ದರೆ ಅರ್ಥ ಮಾಡ್ಕೊತಾರೆ, ಇಲ್ಲ ಅಂತಂದರೆ ಹೋದತ್ರ ಬಂದ ಹತ್ರ ಈ ಥರ ಅವಮಾನ ಮಾಡೋದಕ್ಕೆ ರೆಡಿ ಇರ್ತಾರೆ. ಸ್ವಲ್ಪ ಮನಸ್ಸು ನೋವಾಗಿದಂತೂ ನಿಜ ಇವತ್ತು, ಯಾಕಂದರೆ ಈ ಥರ ಅಂದ್ಬಿಟ್ರಲ್ಲ ಅಂತೇಳಿ. ಬಟ್ ನಾ ಅಮ್ಮನ ಹತ್ರ ಬಂದು ಶೇರ್ ಮಾಡ್ಕೊಂಡೆ, ನಮ್ಮ ಜಯಂತ್ ಹತ್ರ ಶೇರ್ ಮಾಡ್ಕೊಂಡೆ. ಸೊ ಆಮೇಲೆ ಅನ್ನಿಸ್ತು ಇವತ್ತು ಈ ಇಷ್ಟೊಂದು ಪ್ರತಿಫಲ ಸಿಗ್ತಾ ಇದೆ ಅಂತಂದರೆ ಅದ್ರ ಹಿಂದ್ಗಡೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಂದು ಹಾರ್ಡ್ ವರ್ಕ್ ಇದೆ. ಸೊ ನಾನು ಜೆನ್ಯೂನ್ಲಿ ಒಪ್ಕೊತೀನಿ ಫ್ರೆಂಡ್ಸ್, I think ನನ್ನ ಥರ ಹಾರ್ಡ್ ವರ್ಕ್ ಮಾಡಬೇಕು ಅಂತಂದರೆ ಡಬಲ್ ಗುಂಡಿಗೆ ಇರಬೇಕು ಎಲ್ಲ ವಿಚಾರದಲ್ಲೂ.
ದಿವ್ಯಾ, ಇದೇನಿದು ನಿಮ್ಮ ಬಗ್ಗೆ ನೀವೇ ಹೇಳ್ಕೊತಿದ್ದೀರಿ? ಇಲ್ಲ ಇಲ್ಲ, ನನ್ನ ಬಗ್ಗೆ ಜಸ್ಟ್ ನಾನು ಅರ್ಥ ಮಾಡಿಸ್ತಿದ್ದೀನಿ ಅಷ್ಟೇ. ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ಇದಕ್ಕೆ ಪೇ ಆಫ್ ಆಗಲೇಬೇಕಲ್ವಾ? ಸೊ ದೇವ್ರು ಕೊಡ್ತಾ ಇದ್ದಾನೆ, ಇಸ್ಕೊತಾ ಇದ್ದೀನಿ. ಕೂಲಿ ಕೆಲ್ಸಕ್ಕೆ ಹೋದ್ರೂ ಕೂಡ ಇಡೀ ದಿನ ಕೆಲಸ ಮಾಡಿ ಲಾಸ್ಟಿಗೆ ಕೂಲಿ ಇಸ್ಕೊಂಡು ಬರಲೇಬೇಕಲ್ವಾ? ಯಾರಾದ್ರೂ ಹಾಗೆ ಬಿಟ್ಟು ಬರ್ತಾರಾ? ಸೊ ಆ ಥರ. ಆಮೇಲೆ ಕೆಲವೊಂದಷ್ಟು ಈ ಥರದ ಜನಗಳು ಇರ್ತಾರೆ ಫ್ರೆಂಡ್ಸ್. ನಾವೇನು ಮಾಡಬೇಕು ಅಂತಂದರೆ, ಸ್ವಲ್ಪ ಹೊತ್ತು ನೋವಾಗುತ್ತೆ, ಹೌದು, ಬೇಜಾರಾಗುತ್ತೆ, ಹರ್ಟ್ ಆಗುತ್ತೆ, ಒಂಥರ ಫೀಲಿಂಗ್ ಲೋನ್ಲಿ ಅನಿಸುತ್ತೆ, ಇದೆಲ್ಲ ಬೇಕಾ ಅಂತಲೂ ಅನಿಸುತ್ತೆ. ಸೊ ಆ ಥರ ಯೋಚನೆ ಮಾಡಿದ್ರೆ ಇಡೀ ಪ್ರಪಂಚದ ಮನುಷ್ಯನೇ ಬದುಕೋ ಹಾಗಿಲ್ಲ. ಯಾಕಂದರೆ ಟೀಕೆಗಳು ಎಲ್ಲಿ ತಾನೇ ಇರಲ್ಲ. ಸೊ ಪ್ರತಿಯೊಂದು ಜಾಗದಲ್ಲೂ ಇರುತ್ತೆ. ನಾವು ಫೋಕಸ್ ಮಾಡಬೇಕಾಗಿರೋದು ಜಸ್ಟ್ ಪ್ರೊಸೆಸ್ ಆಗ್ತಾ ಇದೆ, ನಾವು ನೋಡಬೇಕಾಗಿರೋದು ದೂರದ ದಾರಿ, ಈ ಥರದಲ್ಲೆಲ್ಲ. ಆಮೇಲೆ ಏನಾಗುತ್ತೆ ಅಂತಂದರೆ, ಈ ಕೀಳಾಗಿ ಮಾತಾಡುವಂಥದ್ದು, ಈ ಮಾತುಗಳು, ಈ ಅವಮಾನಗಳು ಇವ್ಯಾವೂ ಉಳಿಯಲ್ಲ ಫ್ರೆಂಡ್ಸ್. ಫೈನಲಿ ಉಳಿಯೋದೇನು ಗೊತ್ತಾ? ರಿಸಲ್ಟ್. ಸೊ ಆ ರಿಸಲ್ಟ್ ಸಿಗಬೇಕು ಅಂತಂದರೆ ಈ ಥರದ್ದೆಲ್ಲ ಸ್ವಲ್ಪ ದಿನ ಸಹಿಸ್ಕೋಬೇಕು. ಸೊ ಸಹಿಸ್ಕೊಳ್ಳೋದಕ್ಕೆ ರೆಡಿ ಇದ್ದಾಗ ಮಾತ್ರ ರಿಸಲ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡಬೇಕು ಅನ್ನೋದು ನಾನು ನಾನು ಅಂದ್ಕೊಂಡು ತುಂಬಾ ತಡ್ಕೊತೀನಿ. ಸಮ್ಟೈಮ್ಸ್ ಸಿಟ್ಟು ಕೂಡ ಬರುತ್ತೆ, <laughs> ಬಟ್ ಅದನ್ನು ಕೂಡ ಕಂಟ್ರೋಲ್ ಮಾಡಿಕೊಂಡು ಇದನ್ನೆಲ್ಲ ಮೂವ್ ಆನ್ ಮಾಡ್ತಾ ಇರ್ತೀನಿ. ಯಾಕೆಂದರೆ ಕಿಚ್ಚ ಸುದೀಪ್ ಒಂದ್ಸರಿ ಹೇಳಿದ್ರು, ಅವತ್ತಿಂದ ನನ್ನ ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಂಡಿದ್ದು. ಸುದೀಪ್ ಅವ್ರು ಏನು ಹೇಳಿದ್ರು ಅಂತಂದರೆ, ಲಾಸ್ಟ್ಗೆ ರಿಸಲ್ಟ್ ಮಾತ್ರ ಜನ ನೋಡ್ತಾರೆ, ಮಧ್ಯ ಏನು ಪ್ರೊಸೆಸ್ ಇದೆ ಅದನ್ನು ಯಾವುದನ್ನು ನೋಡಲ್ಲ. ಪ್ರೊಸೆಸ್ ಬೇಕಾಗಿರೋದು ನಮಗೆ, ಜನಗಳಿಗಲ್ಲ. ಆಮೇಲೆ ಕೀಳಾಗಿ ಮಾತಾಡೋವಂಥದ್ದು ಅದೆಲ್ಲದೂ ಕೂಡ ತುಂಬ ಬರುತ್ತೆ. ಅಟ್ ಎಂಡ್ the point ನಾವೇನಾದರೂ ಮಾಡಿದಾಗ ಮೇ ಬಿ ಕೀಳಾಗಿ ಮಾತಾಡಿರೋರೇ ಎದ್ದು ನಿಂತು ಚಪ್ಪಾಳೆ ಹೊಡೆಯುವಂಥ ಸಂದರ್ಭ ಬಂದರೂ ಕೂಡ ಬರ್ಬೋದು. ಸೊ ಹಾಗಾಗಿ ಇದಕ್ಕೆ ತಲೆ ಕೆಡ್ಸ್ಕೊಂಡು ಕೂರುವಂಥ ಅವಶ್ಯಕತೆ ಇಲ್ಲ. ಹಾಗೆ ನಂದು ಇನ್ನೊಂದು ಪಾಲಿಸಿ ಏನಂತಂದರೆ, ನನಗೆ ಎಲ್ಲಾದರೂ ಹರ್ಟ್ ಆಯಿತಾ, ನನಗೆಲ್ಲಾದರೂ ಬೇಜಾರಾಯ್ತಾ, ನನಗೆಲ್ಲಾದರೂ ಅವಮಾನ ಆಯಿತಾ, ಸೊ ಅಲ್ಲಿಂದ ನಾನು ಸ್ಕಿಪ್ ಆಗಿಬಿಡ್ತೀನಿ, ತುಂಬ ಬೇಗ ಬಂದ್ಬಿಡ್ತೀನಿ. ಅಲ್ಲಿ ಇರೋದಕ್ಕೆ ಮನ್ಸು ಬರಲ್ಲ ನನಗೆ, ಅದು ಯಾವ ಪ್ಲೇಸ್ ಆದರೂ ಆಗಿರ್ಬೋದು. ಸೊ ಹಾಗೆ. ಸೊ ಇನ್ನು ಬಂದು ಮನೆಗೆ ನಮ್ಮ ಮಿಂಚುಗೆ ಈ ಡ್ರೆಸ್ಸಲ್ಲಿ ಹಾಲು ಕುಡ್ಸೋದಕ್ಕಾಗಲ್ಲ ಅಂತೇಳಿ ಫಸ್ಟ್ ಡ್ರೆಸ್ ಚೇಂಜ್ ಮಾಡಿದೆ. ಫಸ್ಟ್ ಡ್ರೆಸ್ ಚೇಂಜ್ ಮಾಡಿ ಅವಳಿಗೆ ಹಾಲು ಕುಡಿಸಿ ನಾನು ಹೋಗಿ ಅನ್ನಕ್ಕಿಟ್ಟು ಬಂದು ಇವಾಗ ಆಟ ಆಡ್ಕೊತ ಅವಳು ಏನು ಟೈಮ್ ಸ್ಪೆಂಡ್ ಮಾಡ್ತಿದ್ದಾಳೆ ಅದನ್ನು ನಾನು ನೋಡ್ತಾ ಇದ್ದೀನಿ. ಇನ್ನು ಜಯಂತ್ ವರ್ಕ್ ಮಾಡ್ಕೊತಾ ಇದ್ದಾರೆ ಇವಾಗ, ಮತ್ತೆ ಇನ್ನೇನು ಹೊರಟ್ರು ಅವರು. ಸೊ ನನಗೂ ಕೂಡ ಸ್ವಲ್ಪ ಟಯರ್ಡ್ ಆಗಿತ್ತು ಆ್ಯಂಡ್ ಬೇರೆ ಬೇರೆ ಕೆಲಸಗಳಿತ್ತು ಇವತ್ತು, ತುಂಬ ಎಡಿಟಿಂಗ್ಸ್ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತಿನ ದಿನನ ಇಲ್ಲಿಗೆ ಎಂಡ್ ಮಾಡೋಣ, ಲಾಗ್ನ ಎಂಡ್ ಮಾಡೋಣ ಅಂತಲೂ ಅಂದ್ಕೊಂಡೆ. ಮತ್ತೆ next vlog full day vlog ಜೊತೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Keep watching. Thanks for watching this video. Have a nice day. Take care. Bye.